ಎಲ್ರಿಗೂ ನಮಸ್ಕಾರ. Siri kannada Educational channelಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಬೆಳಗ್ಗೆಯ ಸಮಯದಲ್ಲಿ ನೀವು ಈ ಲಾಸ್ಟ್ ಮಿನಿಟ್ ರಿವಿಷನ್ ಒಂದನೇ ತರಗತಿಯನ್ನು ಆಲಿಸಿದ್ದೀರಿ. ಇದು ವಿಶೇಷವಾಗಿ ಎರಡನೇ ತರಗತಿಯಾಗಿರುತ್ತೆ. ಈ ಒಂದು ತರಗತಿಯಲ್ಲಿ ವಿಶೇಷವಾಗಿ logical reasoning ಈ ಒಂದು ಘಟಕದ ಮೇಲೆ ಕೇಳುವಂಥ ಪ್ರಶ್ನೆಗಳಿಗೆ ಎಷ್ಟು ಸರಳವಾಗಿ ನಾವು ಉತ್ತರಿಸ್ಬೋದು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ನಾಳೆ ಪರೀಕ್ಷೆಗೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ತರಗತಿ ಆಗುತ್ತೆ. ಏಕೆಂದರೆ ಇದೇ ರೀತಿ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ, ಬಟ್ ಕೇಳುವಂಥ ರೀತಿಯನ್ನು ಮಾತ್ರ ನಿಮಗೆ ಬದಲಾಯಿಸಿರ್ತಾರೆ. ಹೀಗಾಗಿ ಅಂಕಗಳು ಯಾರಿಗೆ ಬೇಕು, ಯಾರೆಲ್ಲ ಕ್ವಾಲಿಫೈಡ್ ಆಗಬೇಕು ಅಂತೇಳಿ ಹಠ ತೊಟ್ಟು ಓದ್ತಾ ಇದ್ದೀರಿ, ಸೊ ಅವರಿಗೆ ಈ ಒಂದು ತರಗತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲಿ ಸ್ಕಿಪ್ ಮಾಡಬೇಡಿ, ಸರಿಯಾಗಿ ತರಗತಿಯನ್ನು ಆಲಿಸ್ತಾ ಬನ್ನಿ ಸ್ನೇಹಿತರೆ. ಹಾಗೆ ಇದೇ ಮೊದಲ ಬಾರಿಗೆ ನೋಡುವಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಶೇಷವಾಗಿ ಇನ್ನೊಂದು ವಿಷಯ ಹೇಳೋದಾದರೆ, ಇವಾಗ ನೆಕ್ಸ್ಟು TET ತರಗತಿಗಳು ಆರಂಭ ಆಗ್ತವೆ. ಸೊ TET ಬರೆಯುವಂಥ ಅಭ್ಯರ್ಥಿಗಳು ಕೂಡ ನೀವು ನಮ್ಮ ಚಾನಲ್ನ ಈ ಹಿಂದಿನ ತರಗತಿಗಳ ವೀಕ್ಷಣೆಯನ್ನು ನೋಡ್ಬೋದು. ಹಾಗೆ ನವೆಂಬರ್ 2ನೇ ತಾರೀಕು ಆದ ನಂತರ TETಯ ಹೊಸ ತರಗತಿಗಳು ಆರಂಭ ಆಗ್ತವೆ. ಹೀಗಾಗಿ ಟೆಲಿಗ್ರಾಮ್ನಲ್ಲೂ ಕೂಡ ನೀವು ಜಾಯ್ನ್ ಆದರೆ ಅಲ್ಲಿ ಕೂಡ ನೀವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಮಾಹಿತಿಗಳನ್ನು ನೀವಲ್ಲಿ ಪಡ್ಕೋಬೋದು ಸ್ನೇಹಿತರೆ. ಸೊ ಬನ್ನಿ ಇವತ್ತಿನ ಮೊದಲ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವ ಅಂಕಿ ಸರಣಿಯಲ್ಲಿ ಸೇರುತ್ತದೆ ಅಥವಾ ಸೇರುವುದಿಲ್ಲ ಅಂತೇಳಿ ಪ್ರಶ್ನೆಯಾಗಿದೆ. ಈ ಕೆಳಗಡೆ ಒಂದು 5 ಸರಣಿಗಳನ್ನು ಕೊಟ್ಟಿದ್ದಾರೆ, ಅಂಕಿ ಸರಣಿಗಳು 1, 2, 3, 4 ಮತ್ತು 5 ಅಂಥೇಳಿ. ಸೊ ಇದರಲ್ಲಿ ಯಾವುದು ಸೇರುತ್ತದೆ ಅಥವಾ ಸೇರುವುದಿಲ್ಲ ಅಂಥೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ನೋಡೋಣ, ಆಯ್ಕೆಗಳನ್ನು ನೋಡ್ತೀರಿ. 1 ಅಥವಾ 3 ಅಂತ ಇದೆ, 2 ಅಂತ ಇದೆ, 1 ಅಥವಾ 4 ಅಂತ ಇದೆ, ಮತ್ತು 4 ಮಾತ್ರ ಅಂತ ಇದೆ. ಇದ್ರದ್ದು ಒಂದನೇ ಅಂಕಿ ಸರಣಿ, ಎರಡನೇದು ಅಂಕಿ ಸರಣಿ, ಮೂರನೇ ಅಂಕಿ ಸರಣಿ, ನಾಲ್ಕನೇ ಅಂಕಿ ಸರಣಿ, ಹಾಗೆ ಐದನೇ ಅಂಕಿ ಸರಣಿ ಅಂತ ಬಂದಾಗ ಒಂದಕ್ಕೊಂದು ಸಾಮ್ಯತೆಯನ್ನು ಹೊಂದಿರ್ತವೆ. ಸೊ ಅದು ಯಾವ ರೀತಿ ಹೊಂದಿದೆ ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ಸಾಕು, ಇಲ್ಲಿ ನಾವು ಸರಿಯಾದ ಉತ್ತರವನ್ನು ಕೊಡಬಹುದು. ನೋಡಿ, ಇಲ್ಲಿ ಒಂದರಿಂದ ಎ ಇಂದ ಇಲ್ಲಿ ಎ ಇಂದ ಝೆಡ್ವರೆಗೆ ಎಲ್ಲ ಇಂಗ್ಲೀಷ್ ಅಲ್ಫಾಬೆಟ್ಸ್ನ ಒಂದು ರೀತಿ ಈ ಥರ ಬರ್ಕೊಂಡು ಇಟ್ಕೊಳ್ರಿ. ಯಾಕೆಂದರೆ ಲೆಟರ್ ಸೀರೀಸ್ ಕೇಳುವಂತಹ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಇದು ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಾಮ್ ಟೆನ್ಷನ್ನಲ್ಲಿ ನಾವು ಒಂದು ಲೆಟ್ರನ್ನು ಬಿಟ್ಟರೂ ಕೂಡ ನಮಗೆ ಆನ್ಸರ್ ತಪ್ಪಾಗಿ ಬರುತ್ತೆ ಸ್ನೇಹಿತರೆ. ಹೀಗಾಗಿ ಬಹಳಷ್ಟು ಸಮಾಧಾನದಿಂದ ಎ ಟು ಝೆಡ್ವರೆಗಿನ ಅಲ್ಫಾಬೆಟ್ಸ್ಗಳನ್ನು ಸರಿಯಾಗಿ ಬರ್ಕೊಳ್ತಾ ಬನ್ನಿ. ಸೊ ಈ ರೀತಿ ಬರ್ಕೊಂಡಾದ್ಮೇಲೆ ನೀವು ಇಲ್ಲಿ ಒಂದನೇ ಸರಣಿಯನ್ನು ಗಮನಿಸಿ. ಏನಿದೆ? B C D E ಅಂತ ಇದೆ, ಅಂದರೆ B C D E ಅಂತ ಇದೆ. ಹಾಗೆ ಎರಡನೇ ಸರಣಿಯನ್ನು ನೋಡೋಣ. G H I J ಅಂತಿದೆ, G H I J. So ಒಂದನೇದು ಕೂಡ ಕ್ಲಾಕ್ ವೈಸ್ ಏನು ಸರಣಿ ಇದೆ, ಸೊ ಅದು ಕೂಡ ಹಾಗೆ ಇದೆ. ಎರಡನೇದು ಕೂಡ ಕ್ಲಾಕ್ ವೈಸ್ ಇದೆ. ಸೊ ಮೂರನೇದು ನೋಡೋಣ, KLMN ಅಂತಿದೆ, KLMN. So ಇದು ಕೂಡ ಕ್ಲಾಕ್ ವೈಸ್ ಸರಿಯಾಗಿದೆ. ಹಾಗೆ POQR ಅಂತಿದೆ ನೋಡಿ, POQR ಅಂತ ಇದೆ. ಸೊ ಇದು 1 2 3 ಸಮನಾಗಿದೆ, ಆದರೆ ನಾಲ್ಕನೇ ಸರಣಿ ಮಾತ್ರ ಬೇರೆ ಆಗಿದೆ. ನೋಡೋಣ ಐದನೇ ಸರಣಿ ಏನಿದೆ ಅಂತ. TUVW ಅಂತಿದೆ, TUVW. So ಇದು ಕೂಡ 1 2 3 ಹೇಗಿದ್ದಾವೆ ಕ್ಲಾಕ್ ವೈಸ್, ಇದು ಕೂಡ ಹಾಗೆ ಇದೆ. ಹಾಗಾದರೆ ಯಾವುದಿಲ್ಲ ಹೇಳಿ? ನಾಲ್ಕನೇದು POQR ಅನ್ನೋದು ಏನಂದರೆ ಈ ಒಂದು ಕ್ಲಾಕ್ ವೈಸ್ ಸರಣಿಯಲ್ಲಿ ಬರುವುದಿಲ್ಲ. ಹೀಗಾಗಿ ಆಯ್ಕೆ 4 ಮಾತ್ರ ಈ ಒಂದು ಪ್ರಶ್ನೆಗೆ ಸರಿ ಉತ್ತರವಾಗುತ್ತೆ. ಈ ರೀತಿ ಪ್ರಶ್ನೆಗಳನ್ನು ಒಂದು ಕ್ಲಾಕ್ ವೈಸ್ ಕೊಟ್ಟಿರ್ತಾರೆ, ಅಂದರೆ ಈ ರೀತಿ ಕ್ಲಾಕ್ ವೈಸ್ ಕೊಟ್ಟಿರ್ತಾರೆ, ಇಲ್ಲಾಂದರೆ ಆ್ಯಂಟಿ ಕ್ಲಾಕ್ ವೈಸ್ ಕೊಟ್ಟಿರ್ತಾರೆ. ಸೊ ಇವುಗಳನ್ನು ಒಂದಕ್ಕೊಂದು ಹೇಗೆ ಇವು ಪೂರಕವಾಗಿದ್ದು ಅನ್ನೋದನ್ನು ಗಮನಿಸ್ತಾ ಬಂದರೆ ಈ ರೀತಿ ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನು ಕೊಡಬಹುದು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಎರಡು ಹೇಳಿಕೆಗಳನ್ನು ಕೆಳಗೆ ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಲೇಬಲ್ ಮಾಡಲಾಗಿದೆ, ಇನ್ನೊಂದನ್ನು ಕಾರಣ ಅಂದರೆ ಆರ್ ಎಂದು ಲೇಬಲ್ ಮಾಡಲಾಗಿದೆ. ಸೊ ನಿಮ್ಮ ಉತ್ತರಕ್ಕಾಗಿ ಸರಿಯಾದ ಕೋಡನ್ನು ಆಯ್ಕೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಪ್ರತಿಪಾದನೆ ಎ, ಸಂವಹನದ ಅಡೆತಡೆಗಳು ಸ್ವೀಕರಿಸುವವರಿಗೆ ತಲುಪುವ ಸಂದೇಶದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುವ ಅಡಚಣೆಯಾಗಿದೆ. ಸಂವಹನದ ಅಡೆತಡೆಗಳು ಸ್ವೀಕರಿಸುವವರಿಗೆ ತಲುಪುವ ಸಂದೇಶದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುವ ಅಡಚಣೆಗಳಾಗಿವೆ ಅಂತಿದೆ. ಕಾರಣ ಅಂದರೆ ಆರ್. ಇದು ಸಂವಹನದ ಸಮಯದಲ್ಲಿ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡಬಹುದು ಅಂತೇಳಾಗಿದೆ.
ಸೊ ಆಯ್ಕೆಗಳಲ್ಲಿ ಎ ಮತ್ತು ಆರ್ ಎರಡೂ ಸರಿಯಾಗಿದ್ದಾವೆ. ಆರ್ ಎನ ಸರಿಯಾದ ವಿವರಣೆ ಅಂತ ಕೊಟ್ಟಿದ್ದಾರೆ. ಬಿ ಅಲ್ಲಿ ಎ ಆರ್ ಎರಡೂ ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆ ಅಲ್ಲ ಅಂತ ಇದೆ. ಸಿ ಅಲ್ಲಿ ಎ ಸರಿ, ಆರ್ ತಪ್ಪು. ಡಿ ಅಲ್ಲಿ ಎ ತಪ್ಪು, ಆದರೆ ಆರ್ ಸರಿ ಅಂತ ಇದೆ. ಆಯ್ಕೆಗಳನ್ನು ಸರಿಯಾಗಿ ಗಮನಿಸಬೇಕು. ಈ ರೀತಿ ಪ್ರತಿಪಾದನೆ ಮತ್ತು ಕಾರಣ ಈ ಸ್ವರೂಪದ ಪ್ರಶ್ನೆಗಳನ್ನು ಕೇಳಿದಾಗ ಸರಿಯಾಗಿ ಗಮನಿಸಬೇಕು ನೀವಿಲ್ಲಿ. ಪ್ರತಿಪಾದನೆ ಏನಿದೆ? ಸಂವಹನದ ಅಡೆತಡೆಗಳು ಸ್ವೀಕರಿಸುವವರಿಗೆ ತಲುಪುವ ಸಂದೇಶದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುವ ಅಡಚಣೆಗಳಾಗಿದೆ. ಎಸ್, ವೆರಿ ಗುಡ್, ಇದು ಸರಿಯಾದಂಥ ಪ್ರತಿಪಾದನೆ. ಕಾರಣ ಏನಿದೆ? ಇದು ಸಂವಹನದ ಸಮಯದಲ್ಲಿ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ಸಂವಹನದ ಸಮಯದಲ್ಲಿ ಭಾವನಾತ್ಮಕ ಅಂತರ ಕಡಿಮೆಯಾಗುವುದಿಲ್ಲ, ಹೀಗಾಗಿ ಆರ್ ತಪ್ಪಾಗುತ್ತೆ. ಸೊ ಎ ಸರಿ, ಆರ್ ತಪ್ಪು ಎಂಬ ಆಯ್ಕೆ ಇದೆಯಾ? ಎಸ್, ಇದೆ. ಸೊ ಆಪ್ಷನ್ ಸಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವಾಗುತ್ತೆ. ಸೊ ಪ್ರಶ್ನೆ ಕೇಳಿದ ರೀತಿಯನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸರಿಯಾದ ಆಪ್ಷನ್ಗಳನ್ನು ನೀವಿಲ್ಲಿ ಗುರುತಿಸ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗೆ ತೋರಿಸಿರುವಂತಹ ತ್ರಿಕೋನ ಚೌಕ ವೃತ್ತವು ಕ್ರಮವಾಗಿ, ಇಲ್ಲಿ ಈ ವರ್ಡ್ ನೆನ್ಪಿಟ್ಕೊಳ್ಳಿ, ಕ್ರಮವಾಗಿ ನಗರ, ಶ್ರಮಶೀಲ, ವಿದ್ಯಾವಂತ ಜನರನ್ನು ಪ್ರತಿನಿಧಿಸುತ್ತದೆ. ನೋಡಿ, ತ್ರಿಕೋನ ಚೌಕ ವೃತ್ತ ಕ್ರಮವಾಗಿ ಅಂದರೆ ಇಲ್ಲಿ ತ್ರಿಕೋನ ಅಂತ ಇದೆಯಲ್ಲ, ಇದು ನಗರ ಜೀವನವನ್ನು ಪ್ರತಿನಿಧಿಸ್ತದ. ಇನ್ನು ಚೌಕ ಅನ್ನೋದೇನಾಗತ್ತಂದ್ರೆ ಶ್ರಮಶೀಲ. ಇನ್ನು ವೃತ್ತ ಅನ್ನೋದು ವಿದ್ಯಾವಂತ ಜನರನ್ನು ಪ್ರತಿನಿಧಿಸ್ತದ. ಇಲ್ಲಿ ಕ್ರಮವಾಗಿ ಅಂದಾಗ ಇಲ್ಲೇನು ಮೊದಲು ಬಂದಿರ್ತದಲ್ಲ ಇದನ್ನು ಸೇರಿಸ್ಕೊಳ್ತಾ ಹೋಗಬೇಕು. ಸೊ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಕ್ರಮವಾಗಿ ಅಂದರೆ ಏನು ಅಂಥೇಳಿ ಗೊತ್ತಿಲ್ಲ. ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿರ್ತೀರಿ, ಹೀಗಾಗಿ ಹೇಳ್ತಾ ಇದ್ದೀನಿ. ತ್ರಿಕೋನ ಚೌಕ ವೃತ್ತವು ಕ್ರಮವಾಗಿ ಅಂದರೆ ನಗರ, ಶ್ರಮಶೀಲ, ವಿದ್ಯಾವಂತ ಜನರನ್ನು ಪ್ರತಿನಿಧಿಸ್ತಾವೆ. ಅದರೊಳಗೆ 1ರಿಂದ 7 ಗುರುತಿಸಲಾದಂಥ ಕ್ಷೇತ್ರಗಳಲ್ಲಿ ಈ 1ರಿಂದ 7 ಅದಾವಲ್ಲ, ಇವು ಕ್ಷೇತ್ರಗಳಂತೇಳಿ ಗುರುತಿಸಲಾಗೈತಿ. ಇವು ಏನು ಸೂಚಿಸ್ತಾವಂದರೆ ಕ್ಷೇತ್ರಗಳನ್ನು ಸೂಚಿಸ್ತಾವೆ. ಸೊ ಇದರಲ್ಲಿ ಯಾವುದು ಕಷ್ಟಪಟ್ಟು ಕೆಲಸ ಮಾಡದ ನಗರ ವಿದ್ಯಾವಂತ ಜನರನ್ನು ಪ್ರತಿನಿಧಿಸ್ತದೆ ಅಂತೇಳಿ ಪ್ರಶ್ನೆ ಆಗೈತಿ. ಹಾಗಾದ್ರೆ 1ರಿಂದ 7 ಏನು ಕ್ಷೇತ್ರಗಳಿದಾವಲ್ಲ, ಇದ್ರೊಳಗೆ ಯಾವ ಕ್ಷೇತ್ರ ಕಷ್ಟಪಟ್ಟು ಕೆಲಸ ಮಾಡದ ನಗರ ವಿದ್ಯಾವಂತ ಜನರನ್ನು ಪ್ರತಿನಿಧಿಸ್ತದ ಅಂತೇಳಿ ಪ್ರಶ್ನೆ ಆಗೈತಿ. ಸುಲಭವಾಗೈತಿ. ತ್ರಿಕೋನ ಅಂದ್ರೆ ಏನಂತ ಹೇಳ್ಯಾರ ಅವರು? ಇದು ನಗರ ಜೀವನವನ್ನು ಸೂಚಿಸ್ತದ, ನಗರ ಜೀವನವನ್ನು ಸೂಚಿಸ್ತದ. ಇನ್ನು ಚೌಕ, ಚೌಕ ಏನು ಸೂಚಿಸ್ತದ? ವಿಶೇಷವಾಗಿ ಇದು ಶ್ರಮಶೀಲ ಶ್ರಮಶೀಲ ಈ ಒಂದು ಜನರನ್ನು ಸೂಚಿಸ್ತದ. ಇನ್ನು ವೃತ್ತ ಏನು ಸೂಚಿಸ್ತದ? ವಿಶೇಷವಾಗಿ ಇದು ವಿದ್ಯಾವಂತರನ್ನು ಹೊಂದಿದಂತಹ ಒಂದು ಜನರನ್ನು ಸೂಚಿಸ್ತದ. ಸೊ ಪ್ರಶ್ನೆ ಏನಾಗೈತಿ? ಕಷ್ಟಪಟ್ಟು ಕೆಲಸ ಮಾಡದ ಅಂದರೆ ಶ್ರಮಶೀಲ ಜನರನ್ನು ಪ್ರತಿನಿಧಿಸ್ತದಂಥ ಒಂದು ಗುಂಪನ್ನು ನಾವೇನು ಮಾಡ್ಬೇಕಂದ್ರೆ ತೆಗೆದು ಬಿಡಬೇಕು. ಅಂದರೆ ಈ ಪಾರ್ಟ್ ಚೌಕ ಅನ್ನೋದನ್ನು ತೆಗೆದುಬಿಟ್ರೆ ಉಳ್ದಂಥದ್ದು ಯಾವುದು? 1, 4, 7 ಇವು ಮಾತ್ರ ಉಳಿತಾವೆ. ಇದ್ರೊಳಗೆ ನಗರ ವಿದ್ಯಾವಂತ ಜನರನ್ನು ಪ್ರತಿನಿಧಿಸುವಂತಹ ಒಂದು ಕ್ಷೇತ್ರ ಯಾವುದು ಅಂತೇಳಿ ಪ್ರಶ್ನೆ ಕೇಳಾರ. ಹಾಗಾದರೆ ಯಾವುದು ಸೂಚಿಸ್ತದ? ನಗರ ವಿದ್ಯಾವಂತ ಎರಡೂ ಆಗಿರಬೇಕು. ಇಲ್ಲಿ 1 ಅನ್ನೋದು ಏನಾಗುತ್ತೆ ಅಂದ್ರೆ ವಿಶೇಷವಾಗಿ ನಗರನ ಸೂಚಿಸ್ತದ, ಆದರೆ ವಿದ್ಯಾವಂತರಾಗಿಲ್ಲ. 7 ಅನ್ನೋದೇನಾಗುತ್ತೆ ಅಂದ್ರೆ ವಿದ್ಯಾವಂತ ಹೌದು, ಆದರೆ ನಗರ ಜನ ಅಲ್ಲ. ಅವ್ರೇನು ಕೇಳಾರ? ನಗರ ಮತ್ತು ವಿದ್ಯಾವಂತ ಎರಡೂ ಆಗಿರ್ಬೇಕಂತಂದಾರ. ಹೀಗಾಗಿ 4, ನಾಲ್ಕನೇ ಕ್ಷೇತ್ರ ವಿಶೇಷವಾಗಿ ಕಷ್ಟಪಟ್ಟು ಕೆಲಸ ಮಾಡೋಂಗಿಲ್ಲ, ಆದ್ರೆ ನಗರ ವಿದ್ಯಾವಂತ ಜನರನ್ನು ಪ್ರತಿನಿಧಿಸುವಂಥ ಕ್ಷೇತ್ರವಾಗುತ್ತೆ. ಆಯ್ಕೆಗೊಳಗೈತಾ? ಎಸ್, ಆಯ್ಕೆ 3 ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಸೊ ಒಂದೇ ಬಾರಿಗೆ ನೋಡಿದಾಗ ನಿಮಗೆ ಅರ್ಥ ಆಗದೆ ಇರ್ಬೋದು. ಒಂದು ಬಿಟ್ಟು ಎರಡು ಸಾರಿ ಈ ಒಂದು ತರಗತಿ ವೀಕ್ಷಣೆ ಮಾಡ್ಕೊಳ್ಳಿ, ನಿಮಗೆ ಅವಾಗ ಸರಿಯಾಗಿ ಅರ್ಥ ಆಗ್ತದೆ. ನಾಳೆ ಇದ್ರ ಮೇಲೆ ನಿಮಗೆ ಪ್ರಶ್ನೆಗಳು ಬಂದೇ ಬರ್ತವೆ. ಕೇಳುವಂಥ ರೀತಿ ಮಾತ್ರ ಬದಲಾಗಿರುತ್ತೆ, ಆದ್ರೆ ಪ್ರಶ್ನೆ ಬಂದೇ ಬರ್ತದೆ ಸ್ನೇಹಿತರ. ಹಿಂಗಂದ್ರೆ ಕಡೆಗಣಿಸ್ಬೇಡ್ರಿ ಈ ತರಗತಿಯನ್ನು. ಸೊ ಮುಂದಿನ ಪ್ರಶ್ನೆ ನೋಡೋಣ. ಏನು ಕೇಳಾರ? ತತ್ಕ್ಷಣದ ತೀರ್ಮಾನ. ಇಲ್ಲಿ ಗುಂಪು ಎ ಅನ್ನೋದೇನದ ಅಂದ್ರೆ ಕ್ಲರ್ಕ್, ಗುಂಪು ಬಿ ಸ್ನಾತಕೋತ್ತರ ಪದವೀಧರನ, ಗುಂಪು ಸಿ ಸರ್ಕಾರಿ ನೌಕರರನ್ನ ಪ್ರತಿನಿಧಿಸ್ತಾವೆ. ಅಂದ್ರೆ ಈ ಭಾಗ ಐತೆ ನೋಡ್ರಿ, ಇದೇನು ಸೂಚಿಸ್ತದ ಅಂದ್ರೆ ಕ್ಲರ್ಕ್. ಇದೇನು ಸೂಚಿಸ್ತದ? ಕ್ಲರ್ಕ್ ಎಂಬ ಗುಂಪನ್ನು ಸೂಚಿಸ್ತದ, ಎ ಕ್ಲರ್ಕ್. ಇನ್ನು ಬಿ ಗುಂಪು ಏನು ಸೂಚಿಸ್ತದ? ಪದವೀಧರರನ್ನು, ಸ್ನಾತಕೋತ್ತರ ಪದವೀಧರರನ್ನು ಸೂಚಿಸ್ತದ, ಸ್ನಾತಕೋತ್ತರ ಪದವೀಧರರು. ಇನ್ನು ಸಿ ಗುಂಪು, ಈ ಸಿ ಗುಂಪು ಏನು ಸೂಚಿಸ್ತದ ಅಂದ್ರೆ ಸರ್ಕಾರಿ ನೌಕರರನ್ನು. ಸೊ ಇವಾಗ ನಿಮ್ಗೆ ಸರಿಯಾಗಿ ಅರ್ಥ ಆಗ್ತದ ನೋಡ್ರಿ. ಹಿಂಗೆ ಬರ್ಕೊಂಬಿಡ್ಬೇಕು. ಮತ್ತು ನೀವು ಕ್ವಶನ್ ಪೇಪರ್ ಮೇಲೆ ಬರ್ಕೊಂಡಿರಿ. ಒಂದೊಂದು ಕ್ವಶನ್ ಪೇಪರ್ ಪತ್ರಿಕೆ ಏನಿರುತ್ತೆ ಅದ್ರ ತಳ ಒಳಗೆ ನಿಮ್ಗೆ ರಫ್ ವರ್ಕ್ ಅಂತೇಳಿ ಬರೆದಿರ್ತಾರೆ, ಅಲ್ಲೇ ನೀವು ಬರ್ಕೋಬೇಕಾಗ್ತೈತಿ. ನಡು ಮಧ್ಯದೊಳಗೆ ಕ್ವಶನ್ ಪೇಪರ್ ಎಲ್ಲೊಳಗೂ ಕೂಡ ಬರಿಬಾರ್ದು. ಸೊ ಈ ರೀತಿ ನೀವು ಕ್ವಶನ್ ಪೇಪರ್ನಾಗ ಬರ್ಕೋಬೇಕು. ಅದು ಎಲ್ಲಿ ಬರಿಬೇಕಂತಂದ್ರೆ ಕಚ್ಚಾ ಕಾರ್ಯಕ್ಕಾಗಿ ಅಥವಾ ರಫ್ ವರ್ಕ್ ಆಗಿ ಅಂಥೇಳಿ ಒಂದು ಪೇಜನ್ನು ಬಿಟ್ಟಿರ್ತಾರೆ, ಅಲ್ಲಿ ಬರ್ಕೋಬೇಕು. ಪ್ರತಿಯೊಂದು ಕ್ವಶನ್ ಪೇಪರ್ ಕೆಳಗಡೆ ಒಂದಿಷ್ಟು ಪ್ಯಾಸೇಜ್ ಬಿಟ್ಟಿರ್ತಾರೆ, ಈ ರೀತಿ ಬರ್ಕೊಳಕ್ಕಂಥೇಳಿ. ಅಲ್ಲೇ ಬರ್ಕೊಂಡು ನೀವು ಸೊಲ್ಯೂಷನ್ ಮಾಡಬೇಕು. ಅದನ್ನು ಬಿಟ್ಟು ಕ್ವಶನ್ ಪೇಪರ್ ಪೂರ್ತಿ ಬರೀ ಹಾಗಿಲ್ಲ, ಅದು ಕೂಡ ನಿಮ್ಗೆ ಗೊತ್ತಿರಲಿ. ಇಲ್ಲಿ ಎ ಅನ್ನೋದು ಕ್ಲರ್ಕು, ಬಿ ಅನ್ನೋದು ಸ್ನಾತಕೋತ್ತರ ಪದವಿ ಮತ್ತು ಸಿ ಅನ್ನೋದು ಸರ್ಕಾರಿ ನೌಕರರನ್ನು ಸೂಚಿಸ್ತದೆ. ಇನ್ನು ಪ್ರಶ್ನೆ ಏನಾಗೈತಿ, ಕೆಲವು ಪದವೀಧರರು ಸರ್ಕಾರಿ ನೌಕರರುಗಳಾಗಿದ್ದಾರೆ, ಆದರೆ ಕ್ಲರ್ಕ್ಗಳಾಗಿರುವುದಿಲ್ಲ, ಆ ಗುಂಪು ಯಾವುದು ಅಂತೇಳಿ ಪ್ರಶ್ನೆ ಆಗೈತಿ. ಸೊ ನೋಡ್ರಿ, ಅವ್ರೇನು ಹೇಳ್ಯಾರ, ಕೆಲವು ಪದವೀಧರರು ಮತ್ತು ಸರ್ಕಾರಿ ನೌಕರರುಗಳಾಗ್ಯಾರ. ಪದವೀಧರರು ಅಂದರೆ ಇದು ಬರ್ತದೆ ಈ ಭಾಗ, ಸರ್ಕಾರಿ ನೌಕರರು ಅಂದರೆ ಈ ಭಾಗ ಬರ್ತದೆ, ಹೌದಾ? ಇಬ್ಬರು ಅಂತಂದರೆ ಇಲ್ಲಿ ಬರೋದು ಯಾವುದಂದರೆ ಹೆಚ್ ಮತ್ತು ಎಫ್ ಮಾತ್ರ. ಈ ಹೆಚ್ ಎಫ್ ಒಳಗೆ ಮತ್ತೊಂದು ಕೇಳಾರ, ಆದರೆ ಕ್ಲರ್ಕ್ಗಳಾಗಿರುವುದಿಲ್ಲ ಅಂತ ಹೇಳಾರ. ಹಾಗಾದ್ರೆ ಇದರಲ್ಲಿ ಕ್ಲರ್ಕ್ ಆಗಿರುವಂಥ ಗುಂಪು ಯಾವುದಂದ್ರೆ ಇದು ನೋಡ್ರಿ. ಸೊ ಇದು ಕ್ಲರ್ಕನ್ನು ಸೂಚಿಸುವಂಥ ಎ ಗುಂಪು. ಹಾಗಾದರೆ ಇದನ್ನು ಬಿಟ್ಟು ನೋಡೋದಾದ್ರೆ ಎಫ್ ಮಾತ್ರ ಕೆಲವು ಪದವೀಧರರು ಮತ್ತು ಸರ್ಕಾರಿ ನೌಕರಗಳಾಗಿರ್ತಾರೆ, ಆದರೆ ಯಾವುದೇ ರೀತಿ ಅವರು ಕ್ಲರ್ಕ್ಗಳಾಗಿರುವುದಿಲ್ಲ. ಹೀಗಾಗಿ ಆಯ್ಕೆ 2 ಎಫ್ ಎಂಬ ಗುಂಪು ಮಾತ್ರ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಈ ರೀತಿ ಪ್ರಶ್ನೆಗಳನ್ನು ಬಿಡಿಸ್ತಾ ಬರಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ರೋಹನ್ ಎಸ್ ಕೇಂದ್ರದಿಂದ ಉತ್ತರದ ಕಡೆಗೆ 30 ಮೀಟರ್ ಚಲಿಸಿ ನಂತರ ಬಲಕ್ಕೆ ತಿರುಗಿ 30 ಮೀಟರ್ ಚಲಿಸ್ತಾನೆ. ಅವನು ಮತ್ತೆ ಬಲಕ್ಕೆ ತಿರುಗಿ 50 ಮೀಟರ್ ಚಲಿಸ್ತಾನೆ. ಅಂತಿಮವಾಗಿ ಮತ್ತೆ ಬಲಕ್ಕೆ ತಿರುಗಿ 30 ಮೀಟರ್ ಚಲಿಸ್ತಾನೆ. ಸೊ ಅವನು ಎಸ್ ಕೇಂದ್ರದಿಂದ ಯಾವ ದಿಕ್ಕಿಗೆ ಮತ್ತು ಎಷ್ಟು ದೂರದಲ್ಲಿದ್ದಾನ ಅಂತೇಳಿ ಪ್ರಶ್ನೆ ಆಗೈತೆ. ಸೊ ನೋಡಿ, ಈ ಥರ ಪ್ರಶ್ನೆಗಳನ್ನು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಕೇಳ್ತಾರೆ. ಭಾಳಷ್ಟು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಈ ರೀತಿ ಪ್ರಶ್ನೆಗಳು ಬಂದಾಗ ಬಿಟ್ಟು ಬಿಟ್ಟು ಬರ್ತಿರ್ತೀವಿ. ಆದ್ರೆ ಒಂದು ಸಣ್ಣದಾದ ಡೈಗ್ರಾಮ್ ಮೂಲಕ ನಿಮ್ಗೆ ಹೆಂಗೆ ಸರಿಯಾದ ಉತ್ತರವನ್ನು ಗುರುತಿಸ್ಬೇಕು ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಏನು ಹೇಳಾರ, ಎಸ್ ಕೇಂದ್ರ, ಇದು ಎಸ್ ಕೇಂದ್ರ ಅನ್ಕೋರಿ. ಇಲ್ಲಿ ರೋಹನ್ ಎಸ್ ಕೇಂದ್ರ, ಇದು ರೋಹನ್ ಉತ್ತರದ ಕಡೆ. ಮೊದಲು ದಿಕ್ಕುಗಳನ್ನು ಹಾಕ್ಕೊಂಬಿಡೋಣ. ಇದು ಉತ್ತರ, ಇದು ಪೂರ್ವ, ಇದು ದಕ್ಷಿಣ, ಇದು ಪಶ್ಚಿಮ. ಮ್ಯಾಮ್ ಇದನ್ನು ಹೆಂಗೆ ನೆನ್ಪಿಟ್ಕೋಬೇಕ್ರಿ ಅಂತೇಳಿ ನೀವು ಕೇಳ್ಬೋದು. ನಾವು ವಿಶೇಷವಾಗಿ ಸಮಾಜ ವಿಜ್ಞಾನದ ವಿದ್ಯಾರ್ಥಿಗಳಾಗಿರೋದ್ರಿಂದ ಇದನ್ನು ನಾವು ಉ ಈ ಪು ಆದ ನೈಪವ ಎಂಬ ಸೂತ್ರದಡಿ ನೆನ್ಪಿಟ್ಕೊತೀವಿ. ಉ ಈ ಪು ಆದ ನೈಪವ, ಇದನ್ನು ಈ ರೀತಿ ಕ್ಲಾಕ್ ವೈಸ್ ಬರ್ಕೊಂಬಿಟ್ರೆ ಸರಿಯಾಗಿ ಬರ್ತದೆ.
ಉ ಇ ಪು ಆದ ನೈಪ ವ ನೆನ್ಪಿಟ್ಕೊಳ್ರಿ. ಸೊ ಈ ರೀತಿ ಬರ್ಕೊಂಡಾದ ನಂತರ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ನೋಡೋಣ. ಇವಾಗ ಎಸ್ ಕೇಂದ್ರದಿಂದ ಉತ್ತರದ ಕಡೆ ಅಂದ್ರೆ ಮ್ಯಾಲೆ ಎಷ್ಟು ಹೊಕ್ಕನವ? 30 ಮೀಟ್ರ್ ಹೊಕ್ಕನ. ಬರ್ಕೊಳ್ರಿ 30 ಅಂತೇಳಿ. ಅದಾದ ನಂತರ ಏನಂತ ಹೇಳನವ? ಬಲಕ್ಕೆ ತಿರುಗಿ ಅಂತ ಹೇಳಾರ. ಇಲ್ಲಿ ನೋಡ್ರಿ, ಇದು ಲೆಫ್ಟು, ಇದು ರೈಟನ್ನು ಸೂಚಿಸ್ತದ ಯಾವಾಗಲೂ. ಸೊ ರೈಟ್ ಅಂದ್ರೆ ಈತ ಈಗ ಎದುರುಗಡೆ ಅದಾನವ, ಬಲಕ್ಕೆ ಹೊಕ್ಕಾನ ಅಂತಂದರೆ ಇಲ್ಲಿ ಹೊಕ್ಕಾನ. ಎಷ್ಟು ಹೊಕ್ಕಾನ? ಅಲ್ಲೂ ಕೂಡ 30 ಹೊಕ್ಕಾನ, ಅಲ್ಲೂ ಕೂಡ 30 ಹೊಕ್ಕಾನ. ಇದು 30 ಸೂಚಿಸ್ತದ. ಇನ್ನು ಮತ್ತೆ ಅವನು ಬಲಕ್ಕೆ ತಿರುಗ್ತಾನ ಅಂದ್ರೆ ಇಲ್ಲದಾನ, ಇಲ್ಲಿಂದ ಮತ್ತಿದು ಆರ್ ಅಂದ್ರೆ ಬಲ ಅಂದ್ರೆ ಈ ಕಡೆ ಆಗ್ತೈತಿ. ಈ ಕಡೆ ತಿರುಗಿ ಮತ್ತೆ ಒಂದು 50 ಮೀಟ್ರ್ ಹೊಕ್ಕಾನ. ಈಗ ಎಷ್ಟು ಹೊಕ್ಕಾನ? 50 ಮೀಟ್ರ್ ಹೊಕ್ಕಾನ, 50 ಮೀಟ್ರ್ ಹೊಕ್ಕಾನ. ಕೊನೆಗೆ ಏನು ಹೇಳ್ಯಾರ? ಅಂತಿಮವಾಗಿ ಮತ್ತೆ ಬಲಕ್ಕೆ ತಿರ್ಗಾನ. ಈಗ ಅವನದು ಮಖ ಈ ಕಡೆ ಐತೆ. ಸೊ ಈ ಕಡೆಯಿಂದ ಬಲಕ್ಕಂದ್ರೆ ಹಿಂಗೆ ಹೋಗ್ತಾನೆ. ಈಗ ಇಲ್ಲದಾನ ಈ ಕಡೆ ರೈಟ್ ಸೈಡ್ ಅಂದ್ರೆ ಹಿಂಗೆ ಮತ್ತೆ ಬಲಕ್ಕೆ ಒಂದು 30 ಮೀಟ್ರ್ ಹೋಗ್ತಾನ. ಈಗೇನು ಹೇಳ್ಯಾರ? ಈಗ ಅವನು ಎಸ್ ಕೇಂದ್ರದಿಂದ ಯಾವ ದಿಕ್ಕಿಗೆ ಮತ್ತು ಎಷ್ಟು ದೂರದೊಳಗದಾನ ಅಂತ ಪ್ರಶ್ನೆ ಆಗೈತಿ. ಸೊ ಇಲ್ಲಿ ನೋಡ್ರಿ, ಇದು 30 ಮೀಟ್ರನ್ನ ತೋರಿಸಿದ್ರೆ ಇನ್ನು ಉಳಿದಿದ್ದೆಷ್ಟು? 20 ಮೀಟ್ರ್. ಸೊ 20 ಮೀಟ್ರ್ ಅಂತ ಗೊತ್ತಾಯ್ತು. 20 ಮೀಟ್ರ್ ಅಂತ ಬಂದಾಗ ಇಲ್ಲಿ ಉತ್ತರಕ್ಕೆ 20 ಮೀಟ್ರ್ ಅಂತ ಐತಿ, ದಕ್ಷಿಣಕ್ಕೆ 20 ಮೀಟ್ರ್ ಅಂತ ಐತಿ. ಸೊ ದಿಕ್ಕನ್ನು ಹೆಂಗೆ ನಾವು ಗುರುತಿಸ್ತೀವಿ ಅಂತಂದ್ರೆ ಇಲ್ಲಿ ಕೊನೆಗೆ ಯಾವ್ದೈತ್ರಿ ದಿಕ್ಕು? ದಕ್ಷಿಣ. ಸೊ ದಕ್ಷಿಣದ 20 ಮೀಟ್ರ್ ದೂರದೊಳಗೆ ಅವ ಅದಾನ. ಸೊ ಆಯ್ಕೆ 2 ಈ ಪ್ರಶ್ನೆಗೆ ಸರಿ ಉತ್ತರ ಆಗ್ತೈತಿ. ಸೊ ಇಷ್ಟ. ಈ ಥರ ಡೈಗ್ರಾಮ್ಗಳ ಮೂಲಕ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಈ ರೀತಿ ಪ್ರಶ್ನೆಗಳಿಗೆ ಬರೀ KSET ಅಲ್ಲ, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥರಿದ್ದೀರಿ. ಸೊ ಈ ರೀತಿ ಸುಲಭವಾಗಿ ನೀವೇನು ಮಾಡ್ಬೋದು ಅಂದ್ರೆ ಬರಿಬಹುದು. ಅರ್ಥ ಆಯ್ತಲ್ಲ? ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ನೋಡ್ಕೊಡ್ರಿ, ನಿಮ್ಗೆ ಅರ್ಥ ಆಗ್ತದೆ.
ಈ ಒಂದು ಲಾಜಿಕಲ್ ರೀಸನಿಂಗ್ ಯೂನಿಟ್ನ ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ, ಯಾಕಂದರೆ ಇದ್ರ ಮೇಲೆ 5 ಪ್ರಶ್ನೆಗಳನ್ನು ಕೇಳ್ತಾರೆ, ಅದು 10 ಅಂಕಗಳನ್ನು ಒಳಗೊಂಡಿರುತ್ತೆ. ಹೀಗಾಗಿ ಈ ಒಂದು ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ಕೋರ್ ಮಾಡಲಿಕ್ಕೆ. ಒಂದು ಬಿಟ್ಟು 2 ಸಾರಿ ತರಗತಿ ವೀಕ್ಷಣೆ ಮಾಡ್ಕೊಳ್ಳಿ. ಇದೇ ಸ್ವರೂಪದ ಪ್ರಶ್ನೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳಿರ್ತಾರೆ ಅಷ್ಟೇ. ಹೀಗಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಎಸ್, ಮುಂದಿನ ಭಾಗದಲ್ಲಿ ನೋಡೋಣ. ಸಾಧ್ಯ ಆದರೆ ಇನ್ನೊಂದು ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಸೊ KSET ಬರೆಯುವಂತಹ ಎಲ್ಲ ಸಿರಿ ಕನ್ನಡಿಗರಿಗೆ ಆಲ್ the very best. ಈ ಬಾರಿ ನೀವು ಓದಿದಂತಹ ಒಂದೊಂದು ಶ್ರಮವಹಿಸಿದ ಸಾಲುಗಳು ಕೂಡ ನಿಮಗೆ ಯಶಸ್ಸನ್ನು ತಂದುಕೊಡಲಿ. ಪರೀಕ್ಷೆ ಮುಗಿದಾದ ಮೇಲೆ ಪರೀಕ್ಷೆ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ಗೆ ಸೇರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ KSET ಆಸ್ಪಿರೆಂಟ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.